ಹಲಸಿನ ಹಣ್ಣಿನ ಈ ಸೀಸನ್ನಲ್ಲಿ ನಾವು ಮಾಡಬಹುದಾದಂಥ ಮತ್ತೊಂದು ಸುಲಭವಾದ ಸಾಂಪ್ರದಾಯಿಕ ಸಿಹಿ ತಿನಿಸೆಂದರೆ ಹಲಸಿನ ಹಣ್ಣಿನ sukkinunde. ಇವತ್ತು ನಾವು ಅದನ್ನ ಹೇಗೆ ಮಾಡೋದಂತ ನೋಡೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಒಂದು ಕಪ್ ಆಗುವಷ್ಟು ಹೆಚ್ಚಿದ ಹಲಸಿನ ಹಣ್ಣಿನ ಸೊಳೆಗಳನ್ನು ಮೊದಲು ನೀರು ಹಾಕದೇನೆ ರುಬ್ಬಿ ಇಟ್ಕೊಳ್ಬೇಕು. ಬಾಣಲೆಗೆ ಒಂದು ಚಮಚ ತುಪ್ಪ ಹಾಕಿ ಅದರಲ್ಲಿ ಎರಡು ದೊಡ್ಡ ಚಮಚ ಆಗುವಷ್ಟು ಹೆಚ್ಚಿರುವ ಗೋಡಂಬಿ ಚೂರುಗಳನ್ನು ಹಾಕಿ ಸ್ವಲ್ಪ ಹೊತ್ತು ಸಣ್ಣ ಉರಿಯಲ್ಲಿ ಅದನ್ನ ಹುರ್ಕೊಳ್ಬೇಕು. ಗೋಡಂಬಿ ಹಾಕೋದು ಆಪ್ಷನಲ್, ಹಾಕಿದ್ರೆ ರುಚಿ ಚೆನ್ನಾಗಿರ್ತದೆ. ಗೋಡಂಬಿ ಹುರಿದ್ರ ಮೇಲೆ ಇದಕ್ಕೆ ರುಬ್ಬಿಟ್ಕೊಂಡಂತ ಹಲಸಿನ ಹಣ್ಣಿನ ಪೇಸ್ಟ್ ಹಾಕಬೇಕು. ಸೌಟಿನಿಂದ ಮಗುಚುತ್ತಾ ಸಣ್ಣ ಉರಿಯಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ಸುಮಾರು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕು. ಹುರಿದು ಬೇಯಿಸ್ಕೊಂಡಿರೋ ಈ ಹಲಸಿನ ಹಣ್ಣಿನ ಪೇಸ್ಟ್ಗೆ ಕಾಲು ಕಪ್ ಆಗುವಷ್ಟು ಬೆಲ್ಲ ಹಾಕಬೇಕು. ಹಲಸಿನ ಹಣ್ಣು ತುಂಬ ಸಿಹಿಯಾಗಿದ್ರೆ ಬೆಲ್ಲ ಕಡಿಮೆ ಸಾಕಾಗ್ತದೆ. ಹಲಸಿನ ಹಣ್ಣು ಸ್ವಲ್ಪ ಸಪ್ಪೆ ಆಗಿದ್ರೆ ಬೆಲ್ಲದ ಪ್ರಮಾಣನ ನೀವು ನಿಮ್ಮ ಸಿಹಿಗೆ ತಕ್ಕ ಹಾಗೆ ಜಾಸ್ತಿ ಮಾಡ್ಕೊಳ್ಬೋದು. ಈಗ ಬೆಲ್ಲ ಪೂರ್ತಿ ಕರಗ್ತಾ ಇದೆ. ಬೆಲ್ಲ ಕರಗಿ ಆದ್ಮೇಲೆ ಇದಕ್ಕೆ ತೆಂಗಿನ ತುರಿನ ಹಾಕಬೇಕು. ಹಸಿ ತೆಂಗಿನ ತುರಿನೇ ಹಾಕಬೇಕು. ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿ ಹಾಕಿದ್ದೇನೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತೆ ಒಂದು ಮೂರ್ನಾಲ್ಕು ನಿಮಿಷ ಸಣ್ಣ ಉರಿಯಲ್ಲಿ ತಳ ಬಿಡೋ ತನಕ ಅದನ್ನ ಬೇಯಿಸ್ಕೊಂಡು ಕೊನೆಯಲ್ಲಿ ಒಂದು ಮೂರನೇ ಚಮಚ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕಲಸಿದ್ದೇನೆ. ಇದನ್ನ ತಣಿಲಿಕ್ಕೆ ಬಿಡಬೇಕು. ಅಷ್ಟರಲ್ಲಿ ಒಂದೂವರೆ ಕಪ್ ಆಗುವಷ್ಟು ನೆನೆಸಿಟ್ಕೊಂಡಂಥ ದೋಸೆ ಅಕ್ಕಿನ ಅರ್ಧ ಚಮಚ ಉಪ್ಪು, ಒಂದು ಮೂರನೇ ಚಮಚ ಅರಿಶಿನ ಪುಡಿ, ರುಬ್ಲಿಕ್ಕೆ ಬೇಕಾಗುವಷ್ಟು ನೀರು ಹಾಕಿ ನುಣ್ಣಗೆ ಮತ್ತೆ ಗಟ್ಟಿ ಸ್ಥಿರತೆಯಲ್ಲಿ ಹಿಟ್ಟನ್ನು ರುಬ್ಕೊಳ್ಬೇಕು. ಅಕ್ಕಿನ ನಾನು ಮೂರು ಗಂಟೆ ನೀರಿನಲ್ಲಿ ನೆನೆಸಿಟ್ಕೊಂಡಿರೋದು. ಈ ಅಕ್ಕಿ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಬೇಕು. ಇದು ಸ್ವಲ್ಪ ಜಾಸ್ತಿನೇ ಗಟ್ಟಿ ಸ್ಥಿರತೆಯಲ್ಲಿದೆ, ಹಾಗಾಗಿ ಇದಕ್ಕೆ ನೋಡಿಕೊಂಡು ಸ್ವಲ್ಪ ನೀರು ಹಾಕಿ ಮತ್ತೆ ಸ್ವಲ್ಪ ತೆಳ್ಳಗೆ ಮಾಡ್ತೇನೆ. ತುಂಬಾ ತೆಳ್ಳಗಾಗಿರ್ಬಾರ್ದು ಹಿಟ್ಟು. ಹಿಟ್ಟು ಗಟ್ಟಿ ಸ್ಥಿರತೆಯಲ್ಲಿ ಇರಬೇಕು, ಆದರೆ ಹರಿಯುವ ಸ್ಥಿತಿಯಲ್ಲಿ ಇರಬೇಕು, ಅಂದ್ರೆ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಈ ಹಿಟ್ಟಿನ ಕೋಟಿಂಗ್ ಕೊಡ್ಲಿಕ್ಕಿದೆ ನಮಗೆ ಸುಕ್ಕಿನುಂಡೆಗೆ. ನಾವು ಮಾಡಿಟ್ಕೊಂಡಂಥ ಹೂರಣದ ಮಿಶ್ರಣ ಇಷ್ಟರಲ್ಲಿ ತಣ್ಣದಿರ್ತದೆ. ಇದರಿಂದ ಈಗ ನಾವು ಮಧ್ಯಮ ಗಾತ್ರದ ನಿಂಬೆಹಣ್ಣಿನ ಗಾತ್ರದ ಉಂಡೆನ ಕಟ್ಕೊಳ್ಬೇಕು. ಈ ರೀತಿ ಕಟ್ಕೊಂಡಿರೋ ಉಂಡೆನ ನಿಧಾನಕ್ಕೆ ನಾವು ತಯಾರು ಮಾಡಿಟ್ಕೊಂಡಂಥ ಅಕ್ಕಿ ಹಿಟ್ಟಿನಲ್ಲಿ ಅದ್ದಿ ಅಕ್ಕಿ ಹಿಟ್ಟಿನ ಕೋಟಿಂಗ್ ಅಥವಾ ಹೀಗೆ ಲೇಪನ ಮಾಡ್ಕೊಳ್ಬೇಕು. ತಕ್ಷಣನೇ ಈ ಉಂಡೆನ ಅಕ್ಕಿ ಹಿಟ್ಟಿನಿಂದ ಎತ್ತಿ ಬಾಣಲೆಯಲ್ಲಿರೋ ಬಿಸಿ ಎಣ್ಣೆಗೆ ಬಿಡಬೇಕು. ಬಾಣಲೆಯಲ್ಲಿ ಎಣ್ಣೆನ ಮೊದಲೇ ಬಿಸಿಗೆ ಇಟ್ಕೊಂಡಿರ್ಬೇಕು. ಮಧ್ಯಮ ಉರಿಯಲ್ಲಿ ಚೆನ್ನಾಗಿ ಬಿಸಿ ಮಾಡಿಕೊಂಡು ಆ ಎಣ್ಣೆಗೆ ಸುಕ್ಕಿನುಂಡೆಗಳನ್ನೆಲ್ಲ ಈ ರೀತಿ ಬಿಡಬೇಕು ನಿಧಾನಕ್ಕೆ. ಹಾಕಿದ ಕೂಡಲೇ ಅದನ್ನು ಬೇರ್ಪಡಿಸ್ಲಿಕ್ಕೆ ಹೋಗಬಾರ್ದು. ಸ್ವಲ್ಪ ಹೊತ್ತು ಕರೆದ ಮೇಲೆ ಒಂದಕ್ಕೊಂದು ಅಂಟ್ಕೊಂಡಿದ್ರೆ ಅದನ್ನ ಬೇರೆ ಮಾಡಲಿಕ್ಕೆ ಸುಲಭ ಆಗ್ತದೆ. ಹೊಂಬಣ್ಣಕ್ಕೆ ತಿರುಗುವ ತನಕ ಮಧ್ಯಮ ಉರಿಯಲ್ಲಿ ಚೆನ್ನಾಗಿ ಕರೆದು ಸುಕ್ಕಿನುಂಡೆಗಳನ್ನ ಎಣ್ಣೆಯಿಂದ ತೆಗಿಬೇಕು. ಈ ಸುಕ್ಕಿನುಂಡೆನ ಬಿಸಿ ಇರುವಾಗ ತಿನ್ಲಿಕ್ಕೇನೆ ಚೆನ್ನಾಗಿರ್ತದೆ. ಮೇಲ್ಗಡೆ ಇರುವ ಅಕ್ಕಿ ಹಿಟ್ಟಿನ ಕೋಟಿಂಗ್ ತಣ್ಣಗಾಗ್ತಾ ಹೋದಾಗೆ ಸ್ವಲ್ಪ ರಬ್ಬರ್ ತರ ಆಗ್ತದೆ, ಮೆತ್ತಗಾಗ್ತದೆ. ಬಿಸಿ ಬಿಸಿ ಇರುವಾಗನೇ ತಿನ್ಲಿಕ್ಕೆ ತುಂಬಾನೇ ರುಚಿ. ಸುಲಭದ ಈ ಹಲಸಿನ ಹಣ್ಣಿನ ಸುಕ್ಕಿನುಂಡೆನ ನೀವು ಕೂಡ ಟ್ರೈ ಮಾಡಿ ನೋಡಿ.